ಮಳೆ ಅವಾಂತರ ತಡೆಗೆ D C M D K Shivakumar city rounds ಹಾಕ್ತಾ ಇದ್ದಾರೆ. ಮಳೆಹಾನಿ ಪ್ರದೇಶಕ್ಕೆ ಭೇಟಿ ನೀಡಿ ಡಿಸಿಎಂ ಡಿಕೆ ಶಿವಕುಮಾರ್ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಮಳೆ ಅವಾಂತರ ತಡೆಗೆ D C M D K Shivakumar city rounds ಹಾಕ್ತಾ ಇದ್ದಾರೆ. ಮಳೆಹಾನಿ ಪ್ರದೇಶಕ್ಕೆ ಭೇಟಿ ನೀಡಿ ಡಿಸಿಎಂ ಡಿಕೆ ಶಿವಕುಮಾರ್ ಸ್ಥಳ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಮಾನ್ಯತಾ ಟೆಕ್ ಪಾರ್ಕ್ ಬಳಿ ರಾಜಕಾಲುವೆಯನ್ನ ಡಿಕೆ ಶಿವಕುಮಾರ್ ವೀಕ್ಷಣೆ ಮಾಡಿದ್ದಾರೆ. ರಾಜಕಾಲುವೆಯ ಮ್ಯಾಪ್ ಹಾಗೆ ಸ್ಥಳದ ಮಾಹಿತಿಯನ್ನ ಡಿಕೆ ಶಿವಕುಮಾರ್ ಪಡ್ಕೊಂಡಿದ್ದಾರೆ. ನೀರು ಹಾದು ಹೋಗುವ ಮಾರ್ಗ ಯಾವುದು, ಹಾಗೆ ಅದರ ತಡೆಗೋಡೆ ಯಾವುದು ಅನ್ನೋದನ್ನ ಪರಿಶೀಲನೆ ನಡೆಸಿರುವುದು. ಮಾನ್ಯತಾ ಟೆಕ್ ಪಾರ್ಕ್ ಸಿಬ್ಬಂದಿ ಮೇಲೆ ಡಿಕೆ ಶಿವಕುಮಾರ್ ಗರಂ ಆಗಿದ್ದಾರೆ. ಮಧ್ಯಪ್ರವೇಶಿಸಿ ವಿವರಣೆಯನ್ನ ಕೊಡೋದಕ್ಕೆ ಸಿಬ್ಬಂದಿ ಬಂದಂತ ಸಂದರ್ಭದಲ್ಲಿ ಗರಂ ಆಗಿರೋದು. ಓವರ್ ಆಗಿ ಆಡಿದ್ರೆ ಎಲ್ಲವನ್ನ ಒಡೆದು ಬಿಸಾಕ್ತೀನಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಇಲ್ಲಿಂದಾನೇ ಎಲ್ಲಾ ಕಡೆ ಸಮಸ್ಯೆ ಆಗ್ತಾ ಇದೆ ಅನ್ನೋದನ್ನ ಕೂಡ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್. ಅಂದ್ರೆ ಮಳೆ ಅವಾಂತರ ರಾಜ್ಯದ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಅವಾಂತರಗಳನ್ನ, ಅಧ್ವಾನಗಳನ್ನ ಸೃಷ್ಟಿ ಮಾಡಿದೆ. ಹೇಳ್ಬೇಕು ಅಂದ್ರೆ ರಸ್ತೆ ಯಾವುದು, ಕೆರೆ ಯಾವುದು ಅನ್ನುವಂಥ ವ್ಯತ್ಯಾಸವೇ ಗೊತ್ತಾಗದೇ ಇರೋ ರೀತಿಯಲ್ಲಿ ಬದಲಾಗಿದೆ. ಚಿತ್ರಣವೇ ಕಂಪ್ಲೀಟ್ ಆಗಿ ಬದಲಾಗಿರೋದು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮಳೆಹಾನಿ ಪ್ರದೇಶಗಳಿಗೂ ಕೂಡ D C M D K Shivakumar ಅವರು ಪರಿಶ್ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಜನರ ಕಷ್ಟ ಸುಖವನ್ನ ಕೂಡ ಕೇಳ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಮಾನ್ಯತಾ ಟೆಕ್ ಪಾರ್ಕ್ ಬಳಿಯ ರಾಜಕಾಲುವೆಯನ್ನ ವೀಕ್ಷಣೆ ಮಾಡೋದಕ್ಕೆ ಡಿ ಕೆ ಶಿವಕುಮಾರ್ ಹೊರಡಿರೋದು. ಅಂದ್ರೆ ಯಾವುದೇ ಒಂದು ಪ್ರದೇಶದಲ್ಲಿ ನೀರು ನಿಂತ್ಕೊಂಡ್ರು ಕೂಡ ಫೈನಲಿ ಅದು ರಾಜಕಾಲುವೆಯ ಮೂಲಕವೇ ಹೋಗಬೇಕಾಗತ್ತೆ. ಹಾಗಾಗಿ ರಾಜಕಾಲುವೆಯ ಮ್ಯಾಪ್ ಯಾವುದು, ಆ ಸ್ಥಳದಲ್ಲಿ ತಡೆಗೋಡೆ ಎಲ್ಲಿದೆ, ಇದೆಲ್ಲ ಕುರಿತಾಗಿ ಈಗಾಗಲೇ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅದ್ರ ಮಧ್ಯದಲ್ಲಿ ಅಧಿಕಾರಿಯೊಬ್ಬರು ಬಂದು ಸ್ಪಷ್ಟನೆಯನ್ನ ಕೊಡೋದಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಈ ರೀತಿ ಮಧ್ಯೆ ಮಧ್ಯೆ ಬರ್ತಾ ಇದ್ರೆ ಎಲ್ಲವನ್ನ ಕೂಡ ಹೊಡೆದಾಕ್ಬಿಡ್ತೀನಿ ಅಂತ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಮಳೆಗಾಲ ಶುರುವಾಗೋದಕ್ಕಿಂತ ಮುಂಚೆ ಕೆಲವೊಂದಷ್ಟು ತರಾತುರಿಯ ಬೆಳವಣಿಗೆಗಳನ್ನ ಅಥವಾ ಕೆಲವೊಂದಷ್ಟು ಏನು ಸಿದ್ಧತೆಯನ್ನ ಮಾಡ್ಕೊಂಡ್ರೆ ಈ ಪ್ರಾಬ್ಲಮ್ ಸಂಭವಿಸ್ತಾ ಇರಲಿಲ್ಲ.
ಇದು ನಾವು ಮಾಡ್ತೀವಿ. ಇಲ್ಲಿ ಎಕ್ಸ್ಟ್ರಾ ಹಾ ಮೂರು ಮಾಡಿ.
ಮೂರು ಮಾಡ್ಬೇಡ.
ಇಲ್ಲಿ ಎಕ್ಸ್ಟ್ರಾ ಎಷ್ಟು ಜಗಳ ಮಾಡಕ್ಕಾಗ್ತದೆ?
ಇದು ಒಂದು ಇದೆ ಸರ್, ಇಲ್ಲಿ ಟ್ವೆಂಟಿ ಫೀಟ್ ಇದೆ.
ಬಿಲ್ಡಿಂಗ್ ಬಿಡೋದೇ ಇದು ಇದು ಈಗ ತುಷಾರ್ ತುಷಾರ್ ತುಷಾರ್, ಇದು ಮಾನ್ಯತೆಯವ್ರು ಮಾಡ್ಕೋತಾರೆ, ಇದು ರಾಮಂಜಪ್ಪ ಮಾದ ಮಾನಪ್ಪ ಮಾಡ್ತಾರೆ, ಇದು ನಾವು ಮಾಡ್ತೀವಿ.
ಸರ್, ಇಲ್ಲಿ ಒಂದು ಫಿಫ್ಟೀನ್ ಟ್ವೆಂಟಿ ಫೀಟ್ ಇದೆ ಸರ್, ಇಲ್ಲಿ ಇಲ್ಲಿ ಖಾಲಿ ಇದೆ ಸರ್.
ಇಲ್ಲಿ ಎಕ್ಸ್ಟ್ರಾ ಹಾ ಮೂರು ಮಾಡಿ.
ಮೂರು ಮಾಡ್ಬೇಡ.
ಇಲ್ಲಿ ಎಕ್ಸ್ಟ್ರಾ ಎಷ್ಟು ಜಗಳ ಮಾಡಕ್ಕಾಗ್ತದೆ?
ಇದು ಒಂದು ಇದೆ ಸರ್, ಇಲ್ಲಿ ಟ್ವೆಂಟಿ ಫೀಟ್ ಇದೆ.
ಬಿಲ್ಡಿಂಗ್ ಬಿಡೋದೇ ಇದು ಇದು ಈಗ ತುಷಾರ್.
ಸರ್, ಇಲ್ಲಿ ಒಂದು ಫಿಫ್ಟೀನ್.